Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಏನಪ್ಪ ಮನೆಯೆಲ್ಲ ಫುಲ್ಲು ಮೆಸ್ಸಿಯಾಗಿದೆ ಅಂತ ಅಂದ್ಕೊಳ್ಬೋದು. ಸೊ ಹಬ್ಬದ cleaning ಅಂತಲೇ ಹೇಳ್ತೀನಿ. ಸೊ ಯೂಶ್ವಲಿ ನಾನು ಡೈಲಿ ವ್ಲಾಗ್ಸ್ನ ಹಾಕ್ತಾಯಿದ್ದೆ. ಟೂ ಡೇಸಿಂದ ಡೈಲಿ ವ್ಲಾಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಕಿಪ್ ಮಾಡಿ ಒಂದು ಟೂ ಆರ್ ತ್ರೀ ಡೇಸ್ದು ಎಲ್ಲ ಮಿಕ್ಸಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವತ್ತು ನೋಡಿ ವಾಕ್ಯೂಮ್ ಕ್ಲೀನರ್ನೆಲ್ಲ ತೊಗೊಂಡು ಮನೆಯಲ್ಲೆಲ್ಲ ಫುಲ್ಲು ಗಲೀಜಾಗಿರ್ತಕ್ಕಂಥದ್ದೆಲ್ಲ ತೆಗಿತಾ ಇದ್ದೀನಿ. ತುಂಬ ಏನು ಗಲೀಜೆಲ್ಲ ಮಾಡ್ಕೊಂಡಿರಲ್ಲ, ಏಕೆಂದರೆ ನಾನು ರೆಗ್ಯುಲರಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತಿರ್ತೀನಿ. ಆಗಾಗ ಹಬ್ಬದ ಟೈಮಲ್ಲಿ ಬಂದಾಗ ಸ್ವಲ್ಪ ಡೀಪ್ cleaning ಇರುತ್ತೆ ಅಂತಂದು ಬಿಟ್ಟರೆ ಯಾವಾಗಲೂ ಏನು ಅಷ್ಟು ಗಲೀಜೆಲ್ಲ ಆಗಿರೋದಿಲ್ಲ. ರೈ ಡೈಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಗಲೀಜೆಲ್ಲ ಇರೋದಿಲ್ಲ. ಸೊ ಇಲ್ಲಿ ಮಗಳದು ಬಟ್ಟೆಗಳೆಲ್ಲ ಜೋಡಿಸೋದೆಲ್ಲ ಇತ್ತು. ಸ್ವಲ್ಪ ಅವಳದು ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಅವಳು ಬಸ್ ಸ್ಕೂಲಿಂದ ಬಂದಿದ್ಲು, ಪಾಪ ಅವಳಿಗೂ ಸಹ ಟೈಮ್
ತೆಗಿ, ಫುಲ್ಲು ತೆಗಿ, ಕಬೋರ್ಡಲ್ಲಿರೋದೆಲ್ಲ ತೆಗಿ, ಎಲ್ಲ ಮತ್ತೆ ಫಸ್ಟಿಂದ ಜೋಡಿಸಿರೋ. ಏನ
ಅಜ್ಜಿದ್ ನಂಗೆ ಗೊತ್ತಿಲ್ಲ ಅಂದೆ.
ಇಲ್ಲ.
ಅಜ್ಜಿದ್ ಬೇಡ, ಅಜ್ಜಿದ ಅದ್ರ ಪಾಡ್ಗದಲ್ಲ ಅಲ್ಲಿದಾವಲ್ಲ, ಅಜ್ಜಿ ಏನಕ್ಕೆ ಮುಟ್ ಮಾಡ್ತೀಯಾ? ನಿನ್ನ ಮಾತ್ರ ತಕೋ, ನಿನ್ನ ತೆಗೆದ್ರೆ ನಾನು ಇದು ಮಾಡಕ್
ಇದ್ಯಾವ್ದಿದು? ಓ, ಅದೇ ಬ್ಲ್ಯಾಕ್ ಕಲರ್ದು.
ಆಗೋ ಮಾತ್ರ ಎತ್ತಿಡು, ಇನ್ನು ಎಲ್ಲ ಎತ್ತಿಡೋ ಎಲ್ಲ ವಾಪಸ್ಸು ಒಳಗಡೆ ಮಡ್ಸಿಡು.
ಸೊ ಡೈಲಿ ಯೂಸ್ ಮಾಡುವಂಥದ್ದು ಸಪ್ರೇಟಾಗಿದೆ.
ಇದ್ಯಾಕೆ ನನ್ನ ಮೇಲೆ ಬಂದಿದೆ ನಿನ್ನ ಹತ್ರ?
ಮತ್ತು ಏನಾದ್ರು ಫಂಕ್ಷನ್ಸ್ ವೇರ್ಗಾಗಲಿ ಆ ಥರದ್ದೆಲ್ಲ ಅಂತೂ ಯೂಸೇ ಮಾಡೋದಿಲ್ಲ.
ನಿಂದ
ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಅದ್ರ ಜಾಸ್ತಿ ಬೇಕಾಗೋದೇ ಇಲ್ಲ ಆ ಥರ ಡ್ರೆಸ್ಗಳೆಲ್ಲ ಅಂತಲೇ ಹೇಳ್ಬೋದು.
ನೋಡು ನೋಡು, ಕೆಳಗಡೆಗೆ ಹಾಕ್ಬೇಡ, ಗಲೀಜಾಗುತ್ತೆ. ಮಡ್ಸಿಟ್ಟಿರೋನ ಮತ್ತೆ ಇದು ಮಾಡ್ಬೇಡ ನೀನು.
ಅದು ಇವಳ್ದಂತೂ ನಾನು ಸ್ಟಿಚ್ ಮಾಡಿರೋದು ಮತ್ತು ಎಲ್ಲ ಎತ್ತಿಡ್ತಾ ಇದ್ವಿ.
ನೋಡು, ಆಗಲ್ಲ ಅಂದ್ರೆ ಎಲ್ಲ ತೆಗ್ದು ಒಂದು ಸೈಡ್ಗಿಡು, ಸುಮ್ಮನೆ ಯಾಕೆ ಮಡಿಕೊಳ್ಳೋದು.
ಎಲ್ಲ ಟೈಟ್ ಆಗಿದೆಯಾ ಲೂಸ್ ಆಗಿದೆಯಾ ಏನೂ ಗೊತ್ತಿಲ್ಲ, ಏಕೆಂದರೆ ಯೂಸ್ ಮಾಡೋದೇ ರೇರು. ಸೊ ಫೈನಲಿ ನೋಡಿ ಈ ಥರ ಎಲ್ಲ ಜೋಡಿಸ್ಕೊಟ್ಟೆ. ಅವಳ್ದು ಇದು ಕಬೋ ಕಬೋರ್ಡು, ಅವಳ ಕಬೋರ್ಡು ಜಸ್ಟ್ ಎರಡು ಸ್ಟೆಪ್ ಮಾತ್ರ ಅವಳಿಗೆ ಬಿಟ್ಕೊಟ್ಟಿದ್ದೀನಿ. ಇನ್ನೊಂದು ಕಡೆ ಸೈಡಲ್ಲಿ ಡೈ ಎಲ್ಲಾದರೂ ಹೋಗಲಿಕ್ಕೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಆ ಒಂದು ಕಬೋರ್ಡು ಅವಳಿಗೆ ಯೂಸ್ ಮಾಡ್ತಾಳೆ. ಸೊ ಎಲ್ಲಾದರೂ ಹೋಗಿ ಬರೋದಕ್ಕೆ ಅಂತ ಹೇಳಿ ಸಪ್ರೇಟಾಗಿ ಇನ್ನೊಂದು ಕಬೋರ್ಡಲ್ಲಿ ಇಟ್ಕೊಂಡಿದ್ದಾಳೆ. ಬಟ್ ಅದನ್ನೇನು ಯೂಸೇ ಮಾಡೋದಿಲ್ಲ, ಸ್ಕೂಲ್ಗೆ ಎಲ್ಲ ಯೂಸೇ ಮಾಡೋದಿಲ್ಲ. ಎಲ್ಲ ತುಂಡ ಆಗಿಬಿಟ್ಟಿದ್ದಾವೆ, ಟೈಟ್ ಆಗಿಬಿಟ್ಟಿದ್ದಾವೆ. ಎಷ್ಟೊಂದು ಡ್ರೆಸ್ಸಸ್ ಎಲ್ಲ ವಾ ಯಾರ್ಯಾರಿಗೋ ಕೊಟ್ಬಿಟ್ಟಿದ್ದು ಆಯಿತು. ಈ ಸರಿನೂ ಸ್ವಲ್ಪ ಡ್ರೆಸ್ಸಸ್ನೆಲ್ಲ ತೆಗೆದಿಟ್ಬಿಟ್ಟಿದ್ದೀನಿ, ಅದನ್ನು ಸಹ ಯಾರಿಗಾದ್ರೂ ಕೊಟ್ಬಿಡಬೇಕು ಅಂತ ಹೇಳಿ.
first time ಈ ಒಂದು ಹ್ಯಾಂಡ್ ವರ್ಕ್ ಬ್ಲೌಸು ಡಿಸೈನ್ ಮಾಡಿಸಿರೋ ಅಂಥದ್ದು. ಸೊ ಇದು ಒಂದು ನಾನು ಯಾಕೆ first time ನಾನು ಇದುವರೆಗೂ ಒಂದೂ ಹ್ಯಾಂಡ್ ವರ್ಕ್ ಡಿಸೈನ್ ವರ್ಕ್ ಮಾಡಿಸ್ಕೊಂಡಿಲ್ಲ, ಏಂತಕ್ಕೆ ಅಂತ ನಾನು ರೀಸನ್ ಹೇಳ್ತೀನಿ. ಸೊ ಈ ಥರ ಒಂದು ವರ್ಕನ್ನು ಮಾಡಿಸ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ಹ್ಯಾಂಡ್ ವರ್ಕ್ ಮಾ ಯೂಶ್ವಲಿ ನಾನು ಮಾಡಿಸ್ಕೊಳ್ಳೋವಂಥದ್ದೆಲ್ಲ ಮಿಷಿನ್ ವರ್ಕ್ ಮಾಡಿಸ್ಕೊಳ್ತೀನಿ. ಸೊ ಸಿಂಪಲ್ಲಾಗಿ ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮೆಂಟ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ವರ್ಕ್ ಬೇಕು ಅಂದರೆ ಹಾಕಿಸ್ಕೊಳ್ತೀನಿ, ಇಲ್ಲಾಂದರೆ ಅದರಲ್ಲೇ ಬೇರೆ ಡಿಸೈನ್ ಎಲ್ಲ ಇಟ್ಕೊಂಡು ಹೊಲ್ಕೊಳ್ತೀನಿ. ಸೊ ಯೂಶ್ವಲಿ ನಾನು ಸ್ಯಾರೀಸ್ ತುಂಬ ತೊಗೊಳೋದ್ರಿಂದ ಜಾಸ್ತಿ ಎಲ್ಲ ಇನ್ವೆಸ್ಟ್ಮೆಂಟ್ ಅಂದರೆ ಬ್ಲೌಸ್ಗೆ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ವರ್ಕ್ ಮಾಡಿಸೋದಾಗಿರಲಿ ಆ ಥರ ಎಲ್ಲ ಏನೂ ಮಾಡಿಸ್ಕೊಳ್ಳೋದಿಲ್ಲ. ಇದೇ first time ನಾನು ಹ್ಯಾಂಡ್ ವರ್ಕ್ ಬ್ಲೌಸ್ನ ಡಿಸೈನ್ ಮಾಡಿಸಿರ್ತಕ್ಕಂಥದ್ದು. ಸೊ ತುಂಬ ಜನ ತುಂಬ ಕಾಸ್ಟ್ ಕೊಟ್ಟು ಈ ಒಂದು ಹ್ಯಾಂಡ್ ವರ್ಕ್ ಎಲ್ಲ ಮಾಡ್ತಿ ಮಾಡಿಸ್ಕೊಳ್ತಾರೆ. ಬಟ್ ನನಗಿಷ್ಟ ಇಲ್ಲ, ಹಾಗಾಗಿ ನಾನು ನೋಡೋಣ ಅಂತ ಹೇಳಿ ಇದೇ first time ಎರಡು ಸಾವಿರ ಕೊಟ್ಟು ಈ ಒಂದು ವರ್ಕನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿತ್ತು. ಬಟ್ ಆದ್ರೂ ಅನಿಸ್ತಾ ಅನಿಸ್ತದೆ ಒಂದು ಸರಿ, ಏನಪ್ಪ ಇಷ್ಟೊಂದು ಅಮೌಂಟು ಬೇಕಿತ್ತಾ, ಎರಡು ಸಾವಿರ ದುಡಿಯೋದಕ್ಕೆ ಎಷ್ಟು ಕಷ್ಟಪಡ್ತಿರ್ತೀವಿ ಅಲ್ವಾ, ಸೊ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಈ ಒಂದು ವರ್ಕ್ ಮಾಡಿಸ್ಕೊಳ್ಬೇಕಿತ್ತಾ ಅಂತೆಲ್ಲ ಅನಿಸ್ತಿತ್ತು. ಬಟ್ ಒನ್ ಟೈಮ್ ಅಲ್ವಾ, ಆಗಲಿ ಇರಲಿ ನೋಡೋಣ ಅಂತ ಹೇಳಿ ಮಾಡಿಸ್ಕೊಂಡಿದ್ದು. ನನ್ನ ತಮ್ಮನ ಮದುವೆಲೂ ಸಹ ನಾನು ವರ್ಕ್ ಮಾಡಿಸ್ಕೊಂಡಿದ್ದೆ, ಬಟ್ ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿರಲಿಲ್ಲ, ಮಿಷಿನ್ ವರ್ಕ್ ಮಾಡಿಸ್ಕೊಂಡಿದ್ದೆ. ಸೊ ಇದು ಬಂದು ಹ್ಯಾಂಡ್ ವರ್ಕು. ಈ ಥರ ಒಂದು ಸ್ಲೀವ್ಗೆಲ್ಲ ಈ ಥರ ಒಂದು ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಗ್ರ್ಯಾಂಡೇ ಆಯಿತು ಅಂತ ಅನಿಸ್ತಾ ಇದೆ. ಬಟ್ ಈಗ ಮಾಡ್ಸೋದು ಮಾಡಿಸ್ಬಿಟ್ಟಿದ್ದೀನಲ್ವ, ಸೊ ನೆಕ್ಸ್ಟ್ ಟೈಮ್ ಮಾಡಿಸ್ಕೊಳ್ಬೇಕಾದ್ರೆ ಇಷ್ಟೊಂದೆಲ್ಲ ಗ್ರ್ಯಾಂಡೆಲ್ಲ ಮಾಡಿಸ್ಕೊಳ್ಳೋದು ಬೇಡ ಅಂತ ಅನಿಸ್ತು. ಈ ಒಂದು ನೋಡಿ ಫ್ರಂಟ್ಗೆ ಈ ಥರ ಒಂದು ನೆಕ್ ಡಿಸೈನ್ ಕೊಟ್ಟಿದ್ದಾರೆ. ಈ ಒಂದು ಕುಂದನ್ ಸೆಟ್ ಹಾಕಿ, ಕುಂದನ್ನು ಮತ್ತು ಫ್ರೆಂಚ್ ನಾಟ್ಸು ಈ ಥರ ಹಾಕಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿದೆ ಈ ಒಂದು ವರ್ಕು. ಸಿಂಪಲ್ಲಾಗಿದೆ, ಸಿಂಪಲ್ಲಾಗಿದ್ರೂ ಕಾಸ್ಟ್ ವೈಸ್ ಎಲ್ಲ ಜಾಸ್ತಿ ಕೇಳ್ತಾರೆ, ಹ್ಯಾಂಡ್ ವರ್ಕ್ ಅಲ್ವಾ, ಸೊ ಹಾಗಾಗಿ ಕಾಸ್ಟ್ ಎಲ್ಲ ಜಾಸ್ತಿ ಕೇಳ್ತಾರೆ. ಅದು ಇದರೊಳಗೇ ನಾಲ್ಕು ಒಂದು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಎರಡು ನಾಲ್ಕು ಬ್ಲೌಸ್ಗೆ ವರ್ಕ್ ಮಾಡಿಸ್ಕೊಬಿಡ್ಬೋದಿತ್ತು. ಬಟ್ ಒಂದೇ ಬ್ಲೌಸ್ಗೆ ಎರಡು ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿಸ್ಕೊಳ್ಳೋದು ವರ್ತು ಅಲ್ಲ ಅಂತ ಅನಿಸ್ಬಿಡುತ್ತೆ. ನಾನು ಯಾವುದೇ ಕಾರಣಕ್ಕೂ ಸ್ಯಾರಿಗೆ ಆಗಲಿ ಮತ್ತು ಈ ಥರ ಬ್ಲೌಸ್ಗಾಗಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸ್ಯಾರಿಯಲ್ಲಿಯೂ ಅಷ್ಟೇ ತುಂಬ ಅಂದರೆ ಒಂದು ಎರಡು ಸಾವಿರದ ಮೇಲೆ ಆ ಥರದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಲ್ಲ, ತುಂಬ ರೇರು ಆ ಥರ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಳ್ಳೋ ಅಂಥದ್ದು. ಯೂಶ್ವಲಿ ನಾನು ತೊಗೊಳೋದೆಲ್ಲ ಒಂದು ಸ್ವಲ್ಪ ಒಂದು ತೌಸಂಡು ತೌಸಂಡ್ ಫೈವ್ ಹಂಡ್ರೆಡು ಆ ರೇಂಜಲ್ಲಿ ತೊಗೊಂಡ್ಬಿಡ್ತೀನಿ. ಏಕೆಂದರೆ ಒಂದು ಸರಿ ಒಂದೆರಡು ಸರಿ ಯೂಸ್ ಮಾಡ್ತೀವಿ, ಅಷ್ಟು ಬಿಟ್ಟರೆ ಮತ್ತೆ ನಾವು ಯೂಸ್ ಮಾಡೋದೇ ಇಲ್ಲ. ಪದೇ ಪದೇ ಯೂಸ್ ಮಾಡಿದ್ರೆ ಒಂದು ಅಯ್ಯೋ ಇದು ಉಟ್ಕೊಂಡಿದ್ವಲ್ವ, ಎಂತಕ್ಕೆ ಈ ಒಂದು ಸ್ಯಾರಿ ಮತ್ತೆ ಉಟ್ಕೊಳ್ಳೋದು, ಮತ್ತು ಮತ್ತು ಚೇಂಜ್ ಮಾಡೋಣ ಅನ್ನೋ ಒಂದು ಹೆಣ್ಮಕ್ಳು ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಸಹ ನಂದು ಅದೇ ಥರನೇ. ಸೊ ಒಂದು ಸಾರಿ ವೇರ್ ಮಾಡಿದ್ದನ್ನು ಒಂದು ಟೂ ಟೈಮ್ಸ್ ವೇರ್ ಮಾಡಿಬಿಟ್ಟು ಮತ್ತೆ ಅದನ್ನು ಯೂಸ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ನಾನು ಈ ಥರದಕ್ಕೆಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟು ಕಡಿಮೆನೇ. ಸ್ಯಾರೀಸಲ್ಲಿ ನಾನು ತುಂಬ ಸಿಲ್ಕ್ ಸ್ಯಾರೀಸ್ ಆಗಿ ಮತ್ತು ಮೈಸೂರು ಸಿಲ್ಕ್ ಸ್ಯಾರಿ ಈ ಥರ ವರ್ಕು, ಈ ಥರ ಬ್ಲೌಸಸ್ಗೆ ವರ್ಕ್ ಮಾಡಿಸೋದಾಗಿರ್ಬೋದು, ಇದಕ್ಕೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟು ವರ್ತ್ ಅಲ್ಲ ಅಂತ ಅಂತ ಅನಿಸುತ್ತೆ. ಅದ್ರ ಬದಲು ಗೋಲ್ಡ್ ಮೇಲೆ ಆ ಥರದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಗೋಲ್ಡ್ ಅಟ್ಲೀಸ್ಟು ಒಂದು ಕಷ್ಟಕ್ಕೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಕಷ್ಟಕ್ಕಾದರೂ ಆಗುತ್ತೆ. ಬಟ್ ನಾನು ಮಾತ್ರ ಹೇಳ್ ಇರೋದು ಹೇಳ್ತಿದ್ದೀನಿ. ಸೊ ಸ್ಯಾರೀಸ್ಗೆ ಮತ್ತು ಈ ಥರ ಬ್ಲೌಸಸ್ಗೆಲ್ಲ ಇನ್ವೆಸ್ಟ್ಮೆಂಟು ನನ್ನ ಕಡೆ ನಾನಂತೂ ಮಾಡೋದಿಲ್ಲ. ಸೊ ಕೆಲವ್ರು ಮಾಡ್ಕೊಳ್ತಾರೆ, ಅವ್ರಿಗೆ ಒಂಥರ ಅದು ಅವ್ರಿಗೊಂಥರ ಒಂದು ಇಷ್ಟ, ಕೆಲವ್ರಿಗೆ ಇಷ್ಟ, ಕೆಲವ್ರಿಗೆ ಇಷ್ಟ ಇರಲ್ಲ. ಸೊ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಈ ಥರ ಹ್ಯಾಂಡ್ ವರ್ಕೆಲ್ಲ ತುಂಬ ವರ್ಕೆಲ್ಲ ಮಾಡಿಸೋದಾಗಲಿ ಅದೆಲ್ಲ ಏನೂ ಮಾಡಿಸೋದಿಲ್ಲ. ಫಸ್ಟ್ first time ನಾನು ಈ ಥರ ಎರಡು ಸಾವಿರ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ವರ್ಕ್ ಮಾಡಿಸಿರ್ತಕ್ಕಂಥದ್ದು ಅದು first time ಅಂತ ಹೇಳಿ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇರೋದು. ತುಂಬ ಜನಗಳಿಗೆ ತುಂಬ ಈ ಥರ ಹ್ಯಾಂಡ್ ವರ್ಕೆಲ್ಲ ಮಾಡಿಸ್ಕೊಂಡು ತೊಗೊಂಡು ಬಂದಿರ್ತಾರೆ. ಸೊ ನಮಗೂ ಸಹ ಹೇಳ್ತಾರೆ. ಸೊ ನಾನು ಒಬ್ಬಳು ಟೈಲರ್ ಆಗಿರೋದ್ರಿಂದ ನಾನು ಕೂಡ ಅವ್ರದ್ದು ಬ್ಲೌಸಸ್ನೆಲ್ಲ ನೋಡಿ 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 ನನಗೆ ಬೇಡಪ್ಪ ಇದೆಲ್ಲ ಅಷ್ಟೊಂದು ಅನ್ನೋ ಥರ ಫೀಲ್ ಆಗಿಬಿಟ್ಟಿದೆ ಮೈಂಡಲ್ಲಿ. ಆ ಥರನೂ ಒಂದು. ಇನ್ನೊಂದು ಬಂದು ನನಗೆ ಇನ್ನು ಹ್ಯಾಂಡ್ ವರ್ಕ್ ಮೇಲೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಒನ್ ಟೈಮ್ ಯೂಸ್ ಮಾಡ್ತೀವಿ, ಮತ್ತೇನಾದರೂ ಅದು ಟೈಟು ಲೂಸ್ ಆಯಿತು ಅಂದರೆ ಮತ್ತೆ ನಾವು ಅದನ್ನ ಹಾಕ್ಕೊಳ್ಳೋದೇ ಇಲ್ಲ. ಸೊ ಅದು ಮತ್ತೆ ಡೆಡ್ ಇನ್ವೆಸ್ಟ್ಮೆಂಟು. ಸೊ ಹಾಗಾಗಿ ನಾನು ಈ ಥರದ್ದಕ್ಕೆಲ್ಲ ಸ್ವಲ್ಪ ನಾನು ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ ಅಂತಲೇ ಹೇಳ್ತೀನಿ. ಕೆಲವರು ಮಾಡಿಸ್ಕೊಳ್ತಾರೆ, ಪಾಪ ಅವ್ರಿಗೆ ಇಷ್ಟ ಇರುತ್ತೆ, ಹಾಗಾಗಿ ಅವ್ರುಗಳು ಮಾಡಿಸ್ಕೊಳ್ತಾರೆ, ಮಾಡಿಸ್ಕೊಳ್ಳೋದ್ರಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಇದು ಹ್ಯಾಂಡ್ ವರ್ಕ್ ಬಂದು ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ನಾವು ಇದೆಲ್ಲ ಮಾಡೋದು ಸ್ವಲ್ಪ ನಾನು ಸಹ ಕಲ್ತಿದ್ದೀನಿ ಈ ಒಂದು ಹ್ಯಾಂಡ್ ವರ್ಕ್ನ. ಬಟ್ ಇದೆಲ್ಲ ಮಾಡೋದು ತುಂಬ ಪೇಷನ್ಸ್ ಬೇಕು, ಮತ್ತು ಇದನ್ನು ಕಲ್ತಿರೋ ಅಂಥವ್ರು ತುಂಬ ಸ್ಪೀಡಾಗಿ ಮತ್ತು ಫಾಸ್ಟಾಗಿ ಮಾಡ್ತಾರೆ, ಅವರಿಗೆಲ್ಲ ಏನೂ ಅನಿಸೋದಿಲ್ಲ. ಸೊ ನಾವೇನಾದರೂ ಹೊಸ್ದಾಗಿ ಮನೇಲಿ ಹೆಣ್ಮಕ್ಳು ಏನಾದ್ರು ಕಲ್ತ್ಕೊಂಡಿದ್ರೆ ಅದು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಕಲ್ತಿದ್ರೆ ಮಾತ್ರ ನಮ್ಮ ಕೈಯಲ್ಲಿ ಕೆಲಸ ಇತ್ತು ಅಂದರೆ ನಾವು ಕೂಡ ಬೇರೆಯವ್ರಿಗೆ ಮಾಡ್ಕೊಂಡು ಕೊಡ್ಬೋದು. ಸೊ ಎರಡು ಸಾವಿರ ರೂಪಾಯಿ ನಮಗೆ ಏನು ಕಷ್ಟ ಆಗಲ್ಲ ದುಡಿಯೋದಕ್ಕೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ವಾರಕ್ಕೆ ನಾವು ಒಂದು ಒಂದು ಸ್ಯಾರಿ ಬ್ಲೌಸ್ದು ಈ ಥರ ವರ್ಕ್ ಮಾಡಿದ್ರೆ ನಮಗೆ ಟೂ ತೌಸಂಡ್ ರುಪೀಸ್ ಅಮೌಂಟ್ ಬಂದುಬಿಡುತ್ತೆ. ಸೊ ಇದು ಮ ಹೆಣ್ಮಕ್ಳು ಕೂತ್ಕೊಂಡು ಸಹ ಇದು ಮನೆಯಲ್ಲಿ ಕಲ್ತ್ಕೊಂಡು ಮಾಡಿಬಿಡ್ಬೋದು ಅಲ್ವಾ. ಎಷ್ಟು ತುಂಬಾ ರಿಸ್ಕ್ ಎಲ್ಲ ಏನಿರಲ್ಲ, ಕಲ್ತ್ಕೊಳ್ಳೋದಂಟವರೆಗೂ ಅಷ್ಟೇ ನಮಗೆ ಕೆಲಸ. ಆಮೇಲೆ ಕಲ್ತಿದ ತಕ್ಷಣ ಅದು ನಮ್ಮ ಒಂದು ಹಾಬಿ ಮತ್ತು ಜಾಬ್ ಆ ಥರನೂ ಆಗಿಬಿಡುತ್ತೆ. ಸೊ ಇನ್ನೊಂದು ಕಡೆ ಸೈಡಲ್ಲಿ ನಾನು ನನ್ನ ಒಂದು ಸ್ಯಾರಿಗೆ ಕುಚ್ಚನ್ನು ಹಾಕ್ಕೊಳ್ತಿದ್ದೆ. ಈ ಥರ ಒಂದು ಸಿಂಪಲ್ಲಾಗಿ ಇರ್ತಕ್ಕಂಥ ಈ ಒಂದು ಕುಚ್ಚು, ಇದು ಬಂದು ಹಬ್ಬಕ್ಕೆ ವೇರ್ ಮಾಡೋಣ ಅಂತ ಹೇಳಿ ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಸೊ ತುಂಬ ಸ್ಯಾರಿ ತೊಗೊಳ್ತಾ ಇರ್ತೀನಲ್ಲ, ಸೊ ಅದರೊಳಗೆ ಇದು ಈ ಒಂದು ಸ್ಯಾರಿ ಕಾಂಬಿನೇಷನ್ನು ಆರೆಂಜು ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ನು. ಇದಕ್ಕೆ ನಾನು ಕ್ರಿಸ್ಟಲ್ ಬೀಡ್ಸ್ ಹಾಕಿ, ಅಂದರೆ ಗ್ಯಾಪ್ ಅಂದರೆ ಟೂ ಟೂ ಇಂಚಸ್ ಗ್ಯಾಪ್ ಕೊಟ್ಟು ಈ ಥರ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾಕಿ ನಾನು ಈ ಒಂದು ವರ್ಕ್ ಮಾಡ್ಕೊಳ್ತಾ ಇದ್ದೆ. ಸೊ ಎಲ್ಲದಕ್ಕೂ ಕುಚ್ಚು ಹಾಕ್ಕೊಳ್ತೀವಿ ರೆಗ್ಯುಲರಾಗಿ, ಬಟ್ ಈ ಥರ ಕೆಲವೊಂದು ಸ್ಯಾರಿಗಳಿಗೆ ಸಿಂಪಲ್ಲಾಗಿ ಆ್ಯಂಡ್ ನೋಡಿ ಈ ಥರ ಇದೆ ಸ್ಯಾರಿ. ಸೊ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೆ ನಾನು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಪ್ರೈಸ್ ಕೊಟ್ಟಿದ್ದು. ಸೊ ಇದು ತುಂಬ ಸ್ಯಾರೀಸ್ ಇದು ನಾನು ತೊಗೊಂಡು ಅಂದರೆ ನಾನು ಸೇಲ್ ಮಾಡ್ತೀನಲ್ಲ ಆ ಸ್ಯಾರಿಲಿ ನಾನು ತೊಗೊಂಡಿರ್ತಕ್ಕಂಥದ್ದು ಈ ಒಂದು ಕಾಂಬಿನೇಷನಲ್ಲಿ ತೊಗೊಂಡೆ. ಆರೆಂಜು ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ತುಂಬಾ ಇವಾಗ ಟ್ರೆಂಡಿ ಆಗಿದೆ.
ಆರೆಂಜ್ ಕಲರ್ ತುಂಬ ರೇರ್ ಕಲರ್ಸ್ ಬರೋದು. ಸೊ ತುಂಬ ಹೈಲೈಟಾಗಿರುತ್ತೆ, ಸ್ವಲ್ಪ ಒಂಥರ ಚೆನ್ನಾಗಿರುತ್ತೆ ಆ ಥರ ಅಂತ ಹೇಳಿ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾಕಿ ನೋಡಿ ಈ ಥರ ನಾನು ಒಂದು ಟ್ಯಾಸಲ್ಸ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಕ್ರಿಸ್ಟಲ್ ಬೀಡ್ಸ್ ಅಂದರೆ ನಿಮಗೆ ಎಷ್ಟು ವರ್ಷ ಆದರೂ ಇಟ್ಟರು ಅದು ಏನೂ ಆಗೋದಿಲ್ಲ. ಸ್ವಲ್ಪ ಕಾಸ್ಟ್ ವೈಸು ಕ್ರಿಸ್ಟಲ್ ಬೀಡ್ಸ್ಗೆ ಸ್ವಲ್ಪ ಅಮೌಂಟ್ ಅಂದರೆ ಬಂದು ಒಂದು ರೋಲ್ ಬಂದು ಫಾರ್ಟಿ ರುಪೀಸ್ ಆ ಥರ ತೊಗೊಳ್ತಾರೆ. ಸೊ ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಸ್ಯಾರಿ ನನ್ನ ಯುಗಾದಿ ಹಬ್ಬದ ಸ್ಯಾರಿ. ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಸೊ ಈ ಒಂದು ಸ್ಯಾರಿ ಬಂದು ಅದೇ ನಾನು ಹೇಳ್ದಾಗೆ ನಾನು ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ, ತುಂಬ ಕಡಿಮೆ ಬಜೆಟಲ್ಲೇ ನಾನು ತೊಗೊಳ್ಳೋ ಅಂಥದ್ದು. ಸೊ ಇದು ಬಂದು ತುಂಬಾ ಕಡಿಮೆ ಬಜೆಟಲ್ಲಾದರೂ ತುಂಬಾ ಇವಾಗೆಲ್ಲ ತೌಸಂಡ್ಗೆಲ್ಲ ತುಂಬಾ ಕ್ವಾಲಿಟಿ ಇರುವಂಥ ಸ್ಯಾರೀಸು ಸಿಗುತ್ತವೆ. ಸೊ ಹಾಗಾಗಿ ನಾನು ಈ ಒಂದು ಬೆಂಟೆಕ್ಸ್ ಪೌಡರ್ ಇರೋ ಅಂಥದ್ದು ಮತ್ತು ಆರೆಂಜ್ ಕಲರ್ ಕಾಂಬಿನೇಷನಲ್ಲಿ ಇರೋದು ಅಂತಂಥದ್ದು ಹೇಳಿ ತೊಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ
ಅದು ಸಾಕಾಗುತ್ತಾ? ಹಾಂ,
ನೋಡೋಣ.
ಎಷ್ಟು ಹಾಕ್ಬೇಕು ಅದಕ್ಕೆ? ಎಷ್ಟಿದು ಅಮೌಂಟು?
ಮೂವತ್ತು ರೂಪಾಯಿ
ಒಂದಾ?
ಒಂದು ಬಾಟ್ಲು, ಒಂದು ಲೀಟ್ರದ್ದು.
ಅಲ್ಲ, ಎಲ್ಲದಕ್ಕೂ ಹಾಕ್ಬೇಕಾ, ಒಂದಕ್ಕೆ ತುಂಬಿದ್ರೆ ಸಾಕಾ?
ಹ್ಞೂ, ನೋಡೋಣ ಎಷ್ಟಕ್ಕೆ ಬಂದು ನಿಂತ್ಕೊತದೆ ಅಂತ.
ಅಂದರೆ ಅಲ್ಲಿ ತೋರಿಸುತ್ತಾ, ರೆಡ್ ಕಲರ್ ತೋರಿಸುತ್ತಾ ಅದು? ಕೆಳಗಡೆಗೆ ಇದು ಮಾಡಿಬಿಡಿ. ಏ ಸಾಕು ಸಾಕು, ಟಚ್ ಆಯ್ತು ಅದಕ್ಕೆ.
ಇಡೀ ಹಿಂಗೆ ಬ್ಯಾಟ್ರಿ ಇನ್ನೂ ತಾಂತ ಕಣೆ.
ಇನ್ನು ಒಂದೊಂದು ತಗೊಳುತ್ತಾ ಹಂಗಾದ್ರೆ?
ಅಯ್ಯೋ ಬೆ ನೋಡಿದ್ದು
ಅದು ಎದೊಳ್ಬೇಕಾ ರೆಡ್ ಕಲರ್ ಮಾರ್ಕು?
ಹ್ಞೂ, ಎಲ್ಲದು ಇನ್ನೂ ಒಂದು ಲೀಟ್ರ್ ಕುಡಿತದಲ್ಲಿ.
ಫುಲ್ಲು ಹಾಕ್ಬಿಡಿ, ಒಂದು ಲೀಟ್ರ್ ಬೇಕು ಅನಿಸುತ್ತೆ.
ಅಯ್ಯಪ್ಪ,
ಎಂಥ ವಾಟರ್ ಇದು?
Distillery water ನೋಡಿಲ್ಲ, distilled water.
Distillery distillery distilled water.
ಹ್ಞೂ.
ಸೊ ಮನೇಲಿ ಯು ಪಿ ಎಸ್ಸು ಹಾಳಾಗಿಬಿಟ್ಟಿತ್ತು, ಅದನ್ನು ರೆಡಿ ಮಾಡೋಣ ಅಂತ ಹೇಳಿ ಹಸ್ಬೆಂಡು ರೆಡಿ ಮಾಡ್ತಾಯಿದ್ರು. ಇದಕ್ಕೆ ಇದಕ್ಕೆ ಆದಂಥ ಒಂದು ಒಂದು ಆ್ಯಸಿಡ್ ವಾಟರ್ ಥರ ಅಂತ ಅನಿಸುತ್ತೆ ಅದು ಅದು ಬರುತ್ತೆ, ಅದನ್ನು ಹಾಕೋಣ ಅಟ್ಲೀಸ್ಟ್ ಅದರಿಂದ ಏನಾದರೂ ಏನಾದರೂ ರೆಡಿ ಆಗುತ್ತೇನೋ ಅಂತ ಹೇಳಿ ಹಾಕ್ತಾಯಿದ್ರು ಹಸ್ಬೆಂಡು. ಬಟ್ ಅದು ನೋಡಿದ್ರೆ ಅದು ವರ್ಕ್ ಆಗಲಿಲ್ಲ, ಬ್ಯಾಟ್ರಿನೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಬ್ಯಾಟ್ರಿನೇ ಸಹ ಹೊಸ ತೊಗೊಂಡು ಬಂದು ಹಾಕ್ಕೊಬೇಕು. Just one and half year ಬಂತು ಅಷ್ಟೇ, ತುಂಬ ಜಾಸ್ತಿ ಏನು ಬರಲೇ ಇಲ್ಲ. ನಾವು ಹೇಳಿದಾಗ ಅವರು ಹಾಕಿದ್ದೊಂದು, ನಾವು ಹೇಳಿದ್ದೊಂದು, ನಾವು ಹೇಳಿದ್ದು ಹ್ಯಾಮ್ರಾನಲ್ಲಿ, ಅವ್ರು ಹಾಕಿದ್ದು ಬೇರೆ ಒಂದು ಲೋಕಲ್ ಬ್ಯಾಟ್ರಿ ತೊಗೊಂಡು ಬಂದು ಹಾಕ್ಬಿಟ್ಟಿದ್ರು. ಹ್ಯಾಮ್ರಾನ್ ಬ್ಯಾಟ್ರಿ ಅಂತ ಹೇಳಿದ್ದು ನಮಗೆ, ಬಟ್ ಅವ್ರು ಹಾಕಿದ್ದು ಲೋಕಲ್ ಬ್ಯಾಟ್ರಿ. ಸೊ ನೀವೇನಾದರೂ ಈ ಥರ ಯು ಪಿ ಎಸ್ ಎಲ್ಲ ಹಾಕಿಸ್ಕೊಳ್ಬೇಕಾದ್ರೆ ನೋಡಿ, ಲೋಕಲ್ ಬ್ಯಾಟ್ರೀಸ್ ಎಲ್ಲ ಹಾಕಿಸ್ಕೊಂಡ್ರೆ ಒನ್ ಇಯರ್ ಅಷ್ಟೇ ಬರೋ ಅಂಥದ್ದು, ಜಾಸ್ತಿ ಬರೋದಿಲ್ಲ. ಸೊ ನೋಡಿಕೊಂಡು ಹಾಕಿಸ್ಕೊಳ್ಬೇಕಾಗುತ್ತೆ.
ಸೊ ನಂತರ ಹಸ್ಬೆಂಡು ಚಿಕನ್ ತೊಗೊಂಡು ಬಂದಿದ್ದರು. ಇವತ್ತು ಸ್ವಲ್ಪ ಚಿಕನ್ ಮಾಡೋಣ ಅಂತ ಹೇಳಿ ಸಂಡೇ ಎಲ್ಲ ಚಿಕನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಮಗನಿಗೆ ಸ್ವಲ್ಪ ಚಿಕನ್ ಐಟಮ್ ಅಂದರೆ ತುಂಬ ಇಷ್ಟ. ಇಲ್ಲಿ ನಾನು ಪಲಾವ್ ಮಾಡ್ತಾಯಿದ್ದೆ. ಇಲ್ಲಿ ದೊನ್ನೆ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತಲೂ ಸಹ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಆ್ಯಂಡ್ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋ ಅಂಥದ್ದು. ಸ್ವಲ್ಪ ಅರ್ಧ ಕೆ ಜಿಯಲ್ಲಿ ಯಾವ ರೀತಿ ದೊನ್ನೆ ಬಿರಿಯಾನಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನಾನು ರೆಗ್ಯುಲರಾಗಿ ಮಾಡೋ ಬಿರಿಯಾನಿಗಿಂತ ಈ ಒಂದು ಬಿರಿಯಾನಿ ತುಂಬಾ ಡಿಫ್ರೆಂಟಾಗಿದೆ. ಸೊ ಇದಕ್ಕೆ ಮೊದಲಿಗೆ ಬೇಕಾಗಿದ್ದು ಚಕ್ಕೆ, ಲವಂಗ, ಅನಾನಸ್ ಹೂವು, ಪಲಾವ್ ಎಲೆ, ಸೋಂಪು, ಸ್ವಲ್ಪ ಜೀರಿಗೆ, ಲವಂಗ, ನಾಲ್ಕು ಏಲಕ್ಕಿ ಮತ್ತು ಇಷ್ಟು ಮತ್ತು ಧನಿಯಾ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ನಾಲ್ಕು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ಸೊ ತುಂಬ ಚೆನ್ನಾಗಿರುತ್ತೆ ಇದು. ಮನೆಯಲ್ಲೇ ನಾನೇ ಮಾಡಿಕೊಂಡು ಗರಂ ಮಸಾಲನ ಪ್ರಿಪೇರ್ ಮಾಡಿಕೊಂಡು ಆ ನಂತರ ಯೂಸ್ ಮಾಡೋ ಅಂಥದ್ದು. ಇದಕ್ಕೆ ನೀವು ರೆಗ್ ಅಂದರೆ ಶಾಪಿಂದ ತೊಗೊಂಡು ಬಂದಿರ್ತೀರಲ್ಲ, ಆ ಒಂದು ಗರಂ ಮಸಾಲನ ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಮಾಡ್ತಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿ ಬಂತು ಈ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ದೊನ್ನೆ ಬಿರಿಯಾನಿ ಅಂತಲೇ ಈ ಒಂದು ರೆಸಿಪಿಗೆ ಹೆಸರು. ಸೊ ಇದಕ್ಕೆ ನಾನು ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಸಣ್ಣಗೆ ತೆಳುವಾಗಿ ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ತಿರ್ತಕ್ಕಂಥದ್ದು ಬಿರಿಯಾನಿ ಪಾಟಲ್ಲಿ. ಬಿರಿಯಾನಿ ಪಾಟ್ಗೆ ನಾನು ಆಲ್ರೆಡಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ತುಪ್ಪ ಸ್ವಲ್ಪ ಚೆನ್ನಾಗಿ ಇದ್ದರೆ ತುಂಬಾ ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಎಣ್ಣೆ ಮತ್ತು ಆಯಿಲ್ ಕಂಟೆಂಟ್ಸ್ ಏನಾದ್ರು ಕಡಿಮೆ ಆಯಿತು ಅಂದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನು ಎರಡು ಪಲಾವ್ ಎಲೆ, ಎರಡು ಪೀಸ್ ಚಕ್ಕೆ, ಎರಡು ಪೀಸ್ ಲವಂಗ, ನಂತರ ಕಸೂರಿ ಮೆಂತಿ, ನಂತರ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ. ಸೊ ಈರುಳ್ಳಿನೂ ಅಷ್ಟೇ ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಫ್ರೈ ಕೂಡ ಹಾಕ್ ಆಗಬೇಕು. ಆ ಒಂದು ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಬಿರಿಯಾನಿ ಬರುತ್ತೆ. ಇಲ್ಲಿ ನಾನು ಯಾವುದೇ ರೀತಿ ಕುಕ್ಕರಿಂದ ಕೂಗಿಸ್ಕೊಳ್ಳೋದಾಗಲಿ ಆ ಥರ ಎಲ್ಲ ಏನು ಮಾಡ್ಕೊತಿಲ್ಲ. ಜಸ್ಟ್ ನಾನು ಹಾಗೆ ಪಾತ್ರೆಯಲ್ಲೇ ನಾನು ಬಾಯ್ಲ್ ಮಾಡ್ತಾ ಇರೋವಂಥದ್ದು. ಇನ್ನೊಂದು ಕಡೆ ಸೈಡಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈ ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಜೊತೆಗೆ ನೀವು ಪಾಲಕ್ ಸೊಪ್ಪು ಸಹ ನೀವು ಹಾಕ್ಕೊಳ್ಬೋದು. ಸೊ ಪಾಲಕ್ ಸೊಪ್ಪು ಇರಲಿಲ್ಲ ಅಂತ ಹೇಳಿ ನಾನು ಬರೀ ಜಸ್ಟ್ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಖಾರ ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಕೂಡ ನೀವು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಸೊ ಇನ್ನು ಫೈನಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಅದು ಒಂದು ಫ್ರೈ ಆಗೋ ಹೊತ್ತಿಗೆ ನಾವು ಇದೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬ ಏನು ಲೇಟ್ ಆಗೋದಿಲ್ಲ. ಜಸ್ಟ್ ಒಂದು ಮೋ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ನಮಗೆ ರೆಡಿ ಆಗಿಬಿಡುತ್ತೆ. ಇದಕ್ಕೆ ನಾನು ರೈಸು ನೆನೆಸಿಟ್ಕೊಂಡಿರ್ತೀನಿ. ನಂತರ ನೀರನ್ನು ಬಿಸಿ ಮಾಡ್ಕೊಂಡಿರ್ಕೊಂಡಿರಬೇಕು. ಯಾವುದೇ ರೀತಿ ತಣ್ಣೀರನ್ನೆಲ್ಲ ಆ್ಯಡ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಚಿಕನ್ ಅಲ್ವಾ, ಬೇಗ ಫಾಸ್ಟಾಗಿ ಆಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ದನ್ನು ನಾನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದು ಒಂದು ಸ್ವಲ್ಪ ಕುದಿ ಬರಬೇಕಾಗುತ್ತೆ. ಸೊ ಕುದಿ ಬಂದಮೇಲೆ ನಾವು ಇದನ್ನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ರುಬ್ಕೊಳ್ಳೋದಕ್ಕೂ ಹಾಕ್ಕೊಳ್ಬೋದು, ಅಥವಾ ನಿಮ್ಮಲ್ಲಿ ಮನೆಯಲ್ಲೇ ಮಾಡಿಟ್ಕೊಂಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಸಹ ಹಾಕ್ಕೊಳ್ಬೋದು. ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಮನೆಯಲ್ಲೇ ಮಾಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಂತರ ಇಲ್ಲಿ ಎರಡು ಟೊಮೆಟೊವನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇದು ಆಪ್ಷನಲ್ ಫ್ರೆಂಡ್ಸ್, ಟೊಮೆಟೊ ಬೇಕು ಅಂದರೆ ಹಾಕ್ಕೊಳ್ಳಿ. ನನಗೆ ಟೊಮೆಟೊ ಹಾಕಿ ಅಭ್ಯಾಸ, ಹಾಗಾಗಿ ಟೊಮೆಟೊ ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ಸ್ವಲ್ಪ ಅದು ಹುಳಿ ಹುಳಿಯಾಗಿ ಮೊಸರು ಹಾಕೋ ಬದಲು ಟೊಮೆಟೊ ಪ್ಯೂರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಂತರ ನಾನು ಮನೆಯಲ್ಲೇ ಮಾಡ್ಕೊಂಡನಲ್ಲ ಪ ಗರಂ ಮಸಾಲ ಪೌಡರ್ನ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾನು ಬಿರಿಯಾನಿ ಪೌಡರು ಎಲ್ಲ ಆ್ಯಡ್ ಮಾಡ್ಕೊಳ್ತಿಲ್ಲ. ಜಸ್ಟ್ ಮನೆಯಲ್ಲೇ ನಾನು ಇವಾಗ ನಿಮಗೆ ತೋರಿಸಿದ್ನಲ್ಲ ಮೊದಲನೇದಾಗಿ ಯಾವ ರೀತಿ ಅದನ್ನು ಹುರ್ಕೊಂಡು ಎಲ್ಲ ಮಾಡ್ಕೊಂಡಿದ್ನಲ್ಲ, ಆ ಒಂದು ಪೌಡರ್ನ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಕುದಿ ಬಂದು ಆದಮೇಲೆ ಇದಕ್ಕೆ ನಾನು ಚಿಕನ್ನ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ಚಿಕನ್ ನಾನು ಅರ್ಧ ಕೆ ಜಿಯಷ್ಟು ಚಿಕನ್ನ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಕೆಲ್ ನಾನು ಮಾಡುವಂಥದ್ದು ಬೇರೆ ಥರ ಟೈಪಲ್ಲಿ ಮಾಡ್ತೀನಿ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಪೌಡರ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು. ಸೊ ನಿಮಗೆ ಖಾರಕ್ಕೆ ಬಂದು ಆಲ್ರೆಡಿ ನೀವು ಗರಂ ಮಸಾಲಕ್ಕೆ ಒಂದು ಮೂರಿಂದ ನಾಲ್ಕು ಅಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿರ್ತೀರ. ಮತ್ತು ನನ್ನ ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ರುಬ್ಕೊಳ್ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀರ. ಸೊ ನಿಮಗೆ ಖಾರ ಏನಾದರೂ ಸಾಕಾಗಲಿಲ್ಲ, ಇನ್ನೂ ಸ್ಪೈಸಿಯಾಗಿ ಬೇಕು ಅಂತ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ನೀವು ಇದಕ್ಕೆ ಖಾರದ ಪ ಅಚ್ಚ ಖಾರದ ಪುಡಿನ ನೀವು ಆ್ಯಡ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಸೊ ನೀವು ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ. ಸೊ ಪಾಲಕ್ ಹಾಕ್ಕೊಳ್ಳೋದ್ರಿಂದ ಹಸ್ರಾಗಿ ಇರುತ್ತೆ, ಗ್ರೀನಾಗಿರುತ್ತೆ. ಸೊ ತುಂಬ ನೋಡೋದಕ್ಕೂ ಸಹ ಬಿರಿಯಾನಿ ತುಂಬ ಚೆನ್ನಾಗೂ ಇರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಮಾಡುತ್ತಾ ಇರಕ್ಕಂಥದ್ದು ಈ ಒಂದು ಬಿರಿಯಾನಿ. ಇದು ಸ್ವಲ್ಪ ಹಸಿ ಚಿಕನ್ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಇದು ಬೇಯಬೇಕು. ಬೇಯೋದಕ್ಕೂ ಸಹ ಬಿಡಬೇಕು, ಒಂದು ಟೆನ್ ಮಿನಿಟ್ಸ್ ಆದರೂ ಮ್ಯಾಕ್ಸಿಮಮ್ ಚೆನ್ನಾಗಿ ಬೇಯಬೇಕು. ಸೊ ನಂತರ ಇದಕ್ಕೆ ನಾನು ನೆನೆಸಿ ಇಟ್ಕೊಂಡಿರ್ತಕ್ಕಂಥ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೀವು ಯಾವ ಥರನಾದರೂ ಅಕ್ಕಿ ಹಾಕ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಯಾವ ಥರ ಅಕ್ಕಿ ಯೂಸ್ ಮಾಡ್ತೀರಾ ಆ ಥರ ಅಕ್ಕಿದ್ದು ಯೂಸ್ನೂ ಸಹ ಮಾಡ್ಬೋದು. ನೀವು ಡೈಲಿ ಯೂಸ್ ಮಾಡೋ ಅಕ್ಕಿನೂ ಸಹ ನೀವು ಹಾಕ್ಕೊಳ್ಬೋದು. ಜೀರಾ ರೈಸ್ ಹಾಕ್ಕೊಳ್ಬೋದು, ಬಿರಿಯಾನಿ ರೈಸ್ ಹಾಕ್ಕೊಳ್ಬೋದು. ಸೊ ನೀವು ಯಾವ ಥರನಾದರೂ ಅಕ್ಕಿ ಹಾಕ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಇದಕ್ಕೆ ಇಂಥದ್ದೇ ರೈಸ್, ಬಿರಿಯಾನಿ ರೈಸೇ ಹಾಕಿ ಮಾಡಬೇಕು ಅನ್ನೋದು ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಿಮ್ಮ ನಿಮ್ಗೆ ಅನಿಸಿದ್ದು ಅಂದರೆ ನಿಮ್ಮ ಮನೇಲಿ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀರಲ್ಲ, ಸೊ ಆ ಒಂದು ರೈಸ್ನೂ ಸಹ ನೀವು ಹಾಕ್ಕೊಳ್ಬೋದು. ನಂತರ ಇಲ್ಲಿ ನಾನು ಚೆನ್ನಾಗಿ ಕುದಿಸ್ಕೊಂಡಿರ್ತಕ್ಕಂಥ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಅರ್ಧ ಕೆ ಜಿ ಚಿಕನ್ ಮಾಡ್ತಿರೋದ್ರಿಂದ ಅರ್ಧ ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ.
ಅಂದರೆ ಪಾವು ಲೆಕ್ಕದಲ್ಲಿ ನಾನು ಎರಡು ಪಾವು ತೊಗೊಂಡಿದ್ದೀನಿ ಅಕ್ಕಿನ. ನಂತರ ಇದಕ್ಕೆ ನಾನು ಆ ಒಂದು ಅಕ್ಕಿ ಮೆಷರ್ಮೆಂಟ್ ನೋಡಿಕೊಂಡು ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಎರಡು ಪಾವು ತೊಗೊಂಡಿದ್ರೆ ಇಲ್ಲಿ ನಾಲ್ಕು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ನಾಲ್ಕು ಪಾವಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಸ್ವಲ್ಪ ಹಾಕಿರ್ತೀವಿ. ಸೊ ಇವಾಗ ಲಾಸ್ಟ್ ಫೈನಲಲ್ಲಿ ನಾವು ಈ ಒಂದು ಉಪ್ಪನ್ನು ನೋಡ್ಕೊಂಡು ಕೂಡ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸರಿ ನಾನು ಯಾವುದೇ ರೀತಿ ಇದಕ್ಕೆ ಮೊಸರನ್ನೆಲ್ಲ ಆ್ಯಡ್ ಮಾಡ್ತಿಲ್ಲ. ಸೊ ಫೈನಲಿ ನಿಂಬೆಹಣ್ಣು ಹಾಕಿಬಿಟ್ಟು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಆ ಒಂದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದು ಇನ್ನೇನು ರೈಸು ಒಂದು ಸ್ಟೀಮಲ್ಲಿ ಅದು ಒಂದು ರೈಸ್ ಆಗಬೇಕು ಅಂತಂದರೆ ನಾವು ನೀಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಈ ಥರ ಯಾವುದೇ ರೀತಿ ಗ್ಯಾಪ್ ಇಲ್ದಲೆ ಅದ್ರ ಮೇಲೆ ಹೋಲ್ನ ಕ್ಲೋಸ್ ಮಾಡಬೇಕು. ಸೊ ಈ ಥರ ನೋಡಿ ಫೈನಲಿ ಬಿರಿಯಾನಿ ರೆಡಿ ಆಯಿತು. ಸೊ ತುಂಬಾ ಚೆನ್ನಾಗಿರುತ್ತೆ. ಬಿರಿಯಾನಿ ಪಾಟಲ್ಲಿ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ರಿಸ್ಕ್ ಎಲ್ಲ ಬರೋದಿಲ್ಲ. ಸೊ ಮಾಮೂಲಿ ಪಾತ್ರೆಯಲ್ಲೂ ಸಹ ಮಾಡ್ಕೊಳ್ಬೋದು, ಬಟ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಒಂದು ಬಿರಿಯಾನಿ ಪಾಟಲ್ಲಿ ನೀವು ಮಾಡ್ಕೊಳ್ಳಿ. ಸೊ ಯಾವುದೇ ರೀತಿ ಪರ್ಫೆಕ್ಟಾಗಿ ಮತ್ತು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ನೋಡಿ ಫೈನಲಿ ಹಳ್ಕೊಳ್ಳೋಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ಆ ಹಳ್ಕೊಂಡು ಆದಮೇಲೆ ಈ ಥರ ಹುಡಿ ಹುಡಿಯಾಗಿ ಎಷ್ಟು ಚೆನ್ನಾಗಿ ಬಂತು ಅಂದರೆ ತುಂಬಾ ಟೇಸ್ಟಿಯಾಗೂ ಇತ್ತು. ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದರೆ ಇನ್ನೂ ಗ್ರೀನಿಶ್ ಆಗಿ ಇರ್ತಿತ್ತು, ಬಟ್ ಪಾಲಕ್ ಸೊಪ್ಪು ಇರಲಿಲ್ಲ ಅಂತ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವೇನಾದರೂ ಈ ಒಂದು ಬಿರಿಯಾನಿ ಮಾಡಬೇಕಾದ್ರೆ ಪಾಲಕ್ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗೂ ಇರುತ್ತೆ. ನಂತರ ಸ್ವಲ್ಪ ಚಿಕನ್ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಸೊ ನೋಡಿ ನಾನು ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ಹುಡಿ ಹುಡಿಯಾಗಿ ಎಷ್ಟು ಬಿಸಿಯಾಗಿದ್ದಾಗಲೇ ತಿಂದುಬಿಟ್ರೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ಪರ್ಫೆಕ್ಟಾಗಿ ಆಗಿರ್ತಕ್ಕಂಥ ಈ ಒಂದು ದೊನ್ನೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.